ನಮಸ್ಕಾರ ಕರ್ನಾಟಕ, ನಿಮ್ಮ ALIVE KANNADA ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ಮೊದಲಿಗೆ ವೀಕ್ಷಕರೇ, ನಾನು ಹೇಳಬೇಕಾಗಿರೋ ವಿಷಯ ಏನಂತ ಅಂದ್ರೆ, ಸಾವಿರಾರು ಇಮೇಲ್ಗಳು ಬಂದಿದೆ, ಸಾವಿರಾರು ಕಷ್ಟ ಕಾರ್ಪಣ್ಯಗಳನ್ನು ನಾನು ನೋಡಿದ್ದೇನೆ. ಯಾರ್ಯಾರ ಜೀವನ ಎಷ್ಟು ಕಷ್ಟದಲ್ಲಿದೆ, ತುಂಬಾ ಎಷ್ಟು ನರಳುತ್ತಿದ್ದೀರಾ ಅನ್ನೋದನ್ನ ನಾನು ಅರ್ಥೈಸಿಕೊಂಡಿದ್ದೇನೆ. ಈ ಒಂದು ಸಂದರ್ಭದಲ್ಲಿ ನನ್ನ ಕೈಲಾದಂತಹ ಒಂದು ಅಳಿವು ಸೇವೆ ನಾನು ಮಾಡ್ತಿರೋದೇ ಒಂದು ಉಚಿತ ಜಾತಕ ತುಂಬಾ ಜನಕ್ಕೆ ಕಳಿಸ್ತೀನಿ. ಮತ್ತು ಇನ್ನೊಂದು, ಇತ್ತೀಚೆಗಷ್ಟೇ ನಾನು ಶುರು ಮಾಡಿದ ಹಸ್ತ ಮುದ್ರಿಕೆಯ ಜಾತಕ, ತುಂಬಾ ಜನ ಅದಕ್ಕೂ ಸಹ ನಮಗೆ ಫೋಟೋಗಳನ್ನ ಕಳಿಸಿದ್ದೀರಾ. ಅನ್ಯಥಾ ಭಾವಿಸ್ಬೇಡಿ, ತುಂಬಾನೇ ಕೆಲಸಗಳಿರುವ ಕಾರಣ ಕಳಿಸ್ಕೊಡ್ತೀವಿ, ಸ್ವಲ್ಪ ತಡವಾಗ್ಬೋದು. ದಯಮಾಡಿ ಯಾರು ಅನ್ಯಥಾ ಭಾವಿಸ್ಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ. ಖಂಡಿತವಾಗ್ಲಿ ರಿಪ್ಲೈ ಬಂದೇ ಬರುತ್ತೆ. ತುಂಬಾ ಜನಕ್ಕೆ ನಾವು ನಿರೀಕ್ಷಿಸಿ ಅಂತ ಹಾಕಿರ್ತೀವಿ, ನಿಮಗೆ ಒಂದು ಸ್ವಲ್ಪ ದಿನದಲ್ಲಿ ಬರುತ್ತೆ. ಯಾಕಂದ್ರೆ ನಿಮ್ಮ ಒಂದು ಜಾತಕ ನಾವಾಗ್ಲೇ ಪ್ರಾಸೆಸ್ ಮಾಡ್ತಿರ್ತೀವಿ ಅಂತ ಅರ್ಥ. ಸ್ವಲ್ಪ ತಾಳ್ಮೆ ಇರಲಿ, ಯಾಕಂದ್ರೆ ನಾವು ಮಾಡ್ತಿರೋದೇ ನಿಮಗೋಸ್ಕರ. ನಮ್ಮ ಉದ್ದೇಶನೇ ನಿಮ್ಮಗಳಿಗೆ ಸಹಾಯ ಮಾಡಬೇಕು ಅಂತ. ನೋಡಿ, ಬೇರೆ ಕಡೆ ನೀವು ಜಾತಕಗಳನ್ನ ತಗೊಂಡ್ಬೇಕು ಅಂತ ಅಂದ್ರೆ ಖಂಡಿತವಾಗ್ಲಿ ನೀವು ಹಣವಿಲ್ಲದೆ ಇವತ್ತಿನ ಕಾಲದಲ್ಲಿ ಯಾರೂ ಈ ರೀತಿ ಕೊಡಲ್ಲ ವೀಕ್ಷಕರೇ. ಆದ್ರೆ ನಾನ್ ಮಾಡ್ತಿರೋದೇನು ಅಂತಂದ್ರೆ, ಎಲ್ಲರ ಕಷ್ಟವನ್ನ ನನ್ನ ಕೈಲಿ ತೀರ್ಸಕ್ಕಾಗಲ್ಲ ಗೊತ್ತು, ಆದ್ರೆ ನಮ್ಮ ಕೈಲಾದಷ್ಟು ಕೆಲವೊಬ್ಬರ ಕಷ್ಟಗಳಿಗೆ ನೆರವಾದ್ರೆ ನಿಜವಾಗ್ಲೂ ಭಗವಂತ ನಮ್ಮನ್ನು ಚೆನ್ನಾಗಿಟ್ಟಿರ್ತಾರೆ, ನಿಮ್ಮನ್ನು ಚೆನ್ನಾಗಿಟ್ಟಿರ್ಲಿ ಅನ್ನೋದಷ್ಟೇ ನಮ್ಮ ಉದ್ದೇಶ. ನಿಜವಾಗ್ಲೂ ಒಬ್ಬೊಬ್ಬರ ಕಷ್ಟಗಳನ್ನ ನೋಡಿ ನನಗೆ ತುಂಬಾನೇ ನೋವಾಯ್ತು, ತುಂಬಾ ದುಃಖ ಆಯ್ತು. ಖಂಡಿತ ಎಲ್ಲರಿಗೂ ನಾನು ರಿಪ್ಲೈ ಕೊಡ್ತೀನಿ. ಆದ್ರೆ ಯಾರ್ಯಾರು ಡೀಟೇಲ್ಸ್ ಸರಿಯಾಗಿ ಕಳಿಸಿಲ್ಲ, ದಯಮಾಡಿ ಅವ್ರುಗಳಿಗೆ ರಿಪ್ಲೈ ಬರಲ್ಲ. ಯಾಕೆ ಅಂತಂದ್ರೆ ನೀವು ಒಂದು ಕಳಿಸಿದ್ರೆ ಇನ್ನೊಂದು ಕಳಿಸಿಲ್ಲ, ದಯವಿಟ್ಟು ಆ ಮಾಡಬೇಡಿ. ಇನ್ನೂ ಎಷ್ಟೋ ಜನ ನಾನು ಹೇಳಿದ ಫಾರ್ಮ್ಯಾಟಲ್ಲೇ ಕಳಿಸಿದ್ದೀರಾ, ಖಂಡಿತವಾಗ್ಲೂ ನಿಮ್ಗೆ ರಿಪ್ಲೈ ಬಂದೇ ಬರುತ್ತೆ. ಇದು ನಾನು ನಿಮಗೆ ಕೊಡ್ತಿರುವಂತಹ ಮಾತು. ಇನ್ನೊಂದು, ನನ್ನ ಮುಂದಿನ ವಿಡಿಯೋದಲ್ಲಿ ನಾನೊಂದು ವಿಶಿಷ್ಟವಾದ ಒಂದು ಕಲ್ಲಿನ ಬಗ್ಗೆ ಒಂದು ತಿಳ್ಕೊಂಡಿದ್ದೀನಿ. ಅದು ಏನು ಅಂತಂದ್ರೆ ಹಣವನ್ನ ಸೆಳೆಯುವಂತಹ ಒಂದು ಕಲ್ಲು. ಅದು ನಮ್ಮ ಮನೆಯಲ್ಲಿ ಇದ್ರೆ ಲಕ್ಷ್ಮಿ ನಮ್ಮ ಮನೆಗೆ ಬರ್ತಾರೆ ಅನ್ನೋದು ಒಂದು ಪ್ರತೀತಿ ಉಂಟು. ಮುಂದಿನ ವಿಡಿಯೋದಲ್ಲಿ ಅಥವಾ ಬಹುಶಃ ಮುಂದಿನ ಎರಡನೇ ಅಥವಾ ಮೂರನೇ ವಿಡಿಯೋದಲ್ಲಿ ನಾನು ಅದರ ಬಗ್ಗೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಅದು ನಮ್ಮಲ್ಲಿದೆ, ಅದನ್ನ ನಾವು ಪೂಜೆಗೆ ಇಟ್ಟಿದ್ದೀವಿ. ಅದು ಬಂದ ನಂತರವೇ ನಾನು ಅದರ ಮೇಲೆ ವಿಡಿಯೋವನ್ನ ಮಾಡಿ ಹಾಕ್ತೀನಿ. ಆದ್ರೆ ಇದು ಯಾವುದೇ ತರಹದ ನಾನು ಪ್ರಮೋಷನ್ ಎಲ್ಲ ಮಾಡ್ತಿರೋದು, ನಿಮಗೆ ಉಪಯೋಗ ಆಗಲಿ ಅನ್ನೋ ಒಂದು, ಅಥವಾ ನಿಮಗೂ ಇದರ ಬಗ್ಗೆ ಗೊತ್ತಿರಲಿ ಅನ್ನೋ ಒಂದು ಸಮ್ಯತೆನೆ ನನ್ನ ತಲೆಯಲ್ಲಿ ಇಟ್ಕೊಂಡು ಮಾಡ್ತೀನಿ. ಮೊದಲಿಗೆ ನನಗೆ ಈ ಸಾರಿ ಬಂದಂತಹ ಬಹು ಬೇಡಿಕೆಯ ಒಂದು ಕವಡೆ ಶಾಸ್ತ್ರ ಗುರುಗಳೇ ಕುಂಭರಾಶಿಯವರಿಗೆ ಹೇಳಿ ಅಂತ ತುಂಬಾ ಜನ ಕೇಳಿದ್ರು. ಈ ನಿಮ್ಮ ಒಂದು ಬೇಡಿಕೆಗೆ ಹೋಗ್ಕೊಟ್ಟು ನಾನು ಕುಂಭರಾಶಿಯ ಕವಡೆ ಶಾಸ್ತ್ರವನ್ನ ನಾನು ಹೇಳ್ತಾ ಇದ್ದೀನಿ. ಮೊದಲಿಗೆ ವೀಕ್ಷಕರೇ, ಕುಂಭರಾಶಿಯವರ ಹಣಸ್ಥಿತಿ ಹೇಗಿರುತ್ತೆ? ಯಾಕಂದ್ರೆ ತುಂಬಾ ಜನ ಕೇಳಿದ್ ನನಗೆ ಅದೇನೆ, ಜುಲೈ ಮಾಸದಲ್ಲಿ ನಮ್ಮ ಹಣಸ್ಥಿತಿ ಹೇಗಿರುತ್ತೆ ಗುರುಗಳು ತಿಳಿಸ್ಕೊಡಿ, ತುಂಬಾನೇ ಕಷ್ಟದಲ್ಲಿದ್ದೀವಿ ಅಂತ. ನಾನಿವಾಗ ಕವಡೆಯನ್ನ ಬಿಡ್ತಾ ಇದ್ದೀನಿ. ಹರಿ ಓಂ.
ನಮಗೆ ಬಿದ್ದಂತಹ ಸಂಖ್ಯೆ 6. ವೀಕ್ಷಕರೇ ನೋಡಿ, ಇಷ್ಟು ದಿನ ನಾನು ಕವಡೆಯನ್ನ ಮಾಡಿದೆ, ಈ 6 ನನಗೆ ಬಿದ್ದಿರಲಿಲ್ಲ, ಇವತ್ತು ನನಗೆ 6 ಬಿದ್ದಿದೆ. 6 ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ ನೋಡಿ, ಕುಂಭರಾಶಿಯವರು ಅನ್ಯರಿಗೆ ಸಹಾಯ ಮಾಡುವುದರಲ್ಲಿ ಎತ್ತಿದ ಕೈ ಅಂತ ಹೇಳ್ತಿದೆ. ಅಂದ್ರೆ ಇನ್ನೊಂದೇನಂದ್ರೆ ನೀವು ಹಣವನ್ನ ಸೆಳಿತೀರ, ಅಂದ್ರೆ ನಿಮ್ಮ ರಾಶಿ ನಕ್ಷತ್ರಾಧಾರಿತದಲ್ಲಿ ನಿಮಗೆ ಹಣದಲ್ಲಿ ಕೊರತೆ ಇರಲ್ಲ. ಆದ್ರೆ ಅದೇ ರೀತಿಯಾಗಿ ಹೆಂಗಿರುತ್ತೆ ಅಂತಂದ್ರೆ ನೀವು ಪರರಿಗೆ ಸಹಾಯ ಮಾಡೋದಕ್ಕೋಸ್ಕರ ನಿಮ್ಮಲ್ಲಿರುವ ಕೆಲವೊಂದನ್ನ ನೀವು ಕಳ್ಕೊಂತೀರ. ಆದ್ರೆ ನಿಮ್ಗೆ ಕುಟುಂಬ ಅಥವಾ ಏನು ನಿಮ್ಮಲ್ಲಿ ಯಾರೋ ಒಬ್ರು ಬೇಕು ಅಂತಂದ್ರೆ ಅಥವಾ ಸಮಾಜ ಸೇವೆ ಮಾಡ್ಬೇಕು ಅಂತಂದ್ರೆ ನಿಮ್ಮ ಮನಸ್ಸು ತುಂಬಾನೇ ಮರಗತ್ತೆ. ಅದಕ್ಕೋಸ್ಕರ ನೀವು ಹಣವನ್ನ ಖರ್ಚು ಮಾಡ್ತೀರಾ. ಅದನ್ನ ಬಿಟ್ರೆ ಕುಂಭರಾಶಿಯವರ ಕೈಯಲ್ಲಿ ಖಂಡಿತವಾಗ್ಲೂ ಈ ಒಂದು ಜುಲೈ ಮಾಸದಲ್ಲಿ ಹಣವಿರುತ್ತೆ. ಅಂದ್ರೆ ನೀವು ಖರ್ಚು ಎಷ್ಟೇ ಮಾಡಿದ್ರು ಅದೇ ಪ್ರಮಾಣದಲ್ಲಿ ದುಡಿಯುವಂತಹ ಎಲ್ಲ ಒಂದು ಲಕ್ಷಣಗಳಿರುತ್ತೆ. ನೋಡಿ, ಇಲ್ಲೂ ಸಹ ನಮ್ಗೆ ಅದೇ ಸೂಚನೆ. ನೋಡಿ, ಇಲ್ಲಿ 3 3 6 ನಮ್ಗೆ ಬಿದ್ದಿದೆ. ಈಗ ಕುಂಭರಾಶಿಯವರ ಒಂದು ಮಾನಸಿಕ ಸ್ಥಿತಿ ಹೇಗಿದೆ ಎಂಬುದನ್ನ ಇವಾಗ ನಾನು ಕವಡೆಯ ಮೂಲಕ ಹೇಳ್ತೀನಿ ವೀಕ್ಷಕರೇ. ಹರಿ ಓಂ. ವೀಕ್ಷಕರೇ, ನನಗೆ ಬಂದಂತಹ ಸಂಖ್ಯೆ ಇಲ್ಲಿ 1 2 3 4. 4 ಏನನ್ನ ಸೂಚಿಸುತ್ತೆ ಅಂತಂದ್ರೆ ಅತಿಯಾದ ಚಿಂತನೆ. ಅಂದ್ರೆ ನಾವು ಇಂಗ್ಲಿಷಲ್ಲಿ ಓವರ್ ಥಿಂಕಿಂಗ್ ಅಂತ ಏನ್ ಹೇಳ್ತೀವಿ, ಕುಂಭರಾಶಿಯವರು ತುಂಬಾ ಓವರ್ ಥಿಂಕ್ ಅನ್ನ ಮಾಡ್ತೀರಾ. ಅಂದ್ರೆ ತುಂಬಾ ಚಿಕ್ಕ ಚಿಕ್ಕ ವಿಷಯಕ್ಕೂ ತುಂಬಾ ಬೇಗ ನೀವು ಸ್ಟ್ರೆಸ್ ಅನ್ನ ತಗೊಂತೀರಾ, ನಿಮಗೆ ನೀವೇ ಡಿಪ್ರೆಷನ್ಗೆ ಹೋಗೋ ತರ ಮಾಡ್ಕೊಂತೀರಾ. ಅಂದ್ರೆ ನೀವು ಆ ಒಂದು ಮೆಂಟಲ್ ಇಲ್ಯೂಷನ್ ಇಂದ ನೀವೇನ್ ಮಾಡ್ತಿದ್ದೀರಾ ಅನ್ನೋದು ಕೆಲವೊಮ್ಮೆ ನಿಮ್ಮ ಒಂದು ನಿಮ್ಮ ಗಮನಕ್ಕೆ ಬಂದಿರಲ್ಲ. ಆ ರೀತಿ ಕೆಲವೊಮ್ಮೆ ವರ್ತನೆ ಮಾಡ್ತೀರಾ. ಯಾಕೆ ಅಂತಂದ್ರೆ ಅದು ತುಂಬಾ ಚಿಕ್ಕ ವಿಷಯ, ಅದೇನೋ ತುಂಬಾ ಆಘಾತಕಾರಿಯಾಗಿರಲ್ಲ, ಆದ್ರೂ ನೀವು ಆ ಚಿಕ್ಕ ವಿಷಯನ ತುಂಬಾ ದೊಡ್ಡದಾಗಿ ತಗೊಂತಿದ್ದೀರಾ. ಇದು ಯಾಕೆ ಅಂತ ಗೊತ್ತಾಗಲ್ಲ. ದಯವಿಟ್ಟು ಆ ರೀತಿ ಮಾಡಬೇಡಿ. ಯಾಕೆ ಅಂತಂದ್ರೆ ಈಗಾಗಲೇ ಕುಂಭರಾಶಿಯವರಿಗೆ ಕೆಲವೊಂದು ಆರೋಗ್ಯ ಸಮಸ್ಯೆಗಳು ಈ ಒಂದು ಪ್ರಾಂತ್ಯದಿಂದನೇ ಬಂದಿರುತ್ತೆ. ದಯಮಾಡಿ ಅದು ಒಂದನ್ನ ನೀವು ಕಡಿಮೆ ಮಾಡಿ. ಈ ಜುಲೈ ಮಾಸದಲ್ಲಿ ನೀವು ಅತಿಯಾಗಿ ಥಿಂಕ್ ಮಾಡಿ ಒಂದು ಸ್ಟ್ರೆಸ್ ಅನ್ನ ತಗೊಳ್ಳುವಂತಹ ಎಲ್ಲ ಇದಿದೆ. ಈಗ ನಾನು ಮುಂಚಿತವಾಗಿಯೇ ಹೇಳ್ತಾ ಇದ್ದೀನಿ, ದಯಮಾಡಿ ಯಾವುದೇ ಒಂದು ಸಂದರ್ಭ ನಿಮ್ಮ ಜೀವನದಲ್ಲಿ ಬಂದರೂ ಸಹ ಒಂದು ನಿಮಿಷ ಯೋಚನೆ ಮಾಡಿ ಅನಂತರ ನೀವು ಮುಂದುವರಿಯಿರಿ ಅಂತ ಹೇಳ್ತೀನಿ. ಇನ್ನೊಂದು ಬಹು ಬೇಡಿಕೆಯ ಅಂತ್ಯ ಏನು ಅಂತಂದ್ರೆ ನಮ್ಮ ವೈವಾಹಿಕ ಜೀವನ ಹೇಗಿದೆ, ಕುಂಭರಾಶಿಯವರ ವೈವಾಹಿಕ ಜೀವನ. ಹರಿ ಓಂ. ನನಗೆ ಬಂದಂತಹ ಸಂಖ್ಯೆ 1 2 3 4. ವೀಕ್ಷಕರೇ ನೋಡಿ, 4 ಏನನ್ನ ಸೂಚಿಸುತ್ತೆ ಅಂತಂದ್ರೆ ಕುಂಭರಾಶಿಯವರಿಗೆ ನೋಡಿ ಈ ಸಾರಿ ಅಂದ್ರೆ ನೀವು ಒಂದು ವೈವಾಹಿಕ ಜೀವನವನ್ನು ತುಂಬಾ ಅಂದ್ರೆ ತುಂಬಾ ಇವಾಗ ನಡೀತಿರುವಂತಹ ಘಟನೆಗಳನ್ನು ನೆನೆಸ್ಕೊಂಡ್ರೆ ನಿಜವಾಗ್ಲೂ ಹೇಳ್ತೀನಿ, ಕುಂಭರಾಶಿಯವರಲ್ಲಿ ನಾವು ಲಾಯಲ್ಟಿ ಅಂತ ಏನ್ ಹೇಳ್ತೀವಿ ಅಂದ್ರೆ ತುಂಬಾ ಅವರಿಗಾಗಿಯೇ ಮುಡುಪಾಗಿ ಇರುವುದು ಅಂತ ಏನ್ ಹೇಳ್ತೀವಿ, ಕುಂಭರಾಶಿಯವರು ನಿಜವಾಗ್ಲೂ ಆ ನೈಜ ಜೀವನದಲ್ಲಿ ಇದನ್ನ ಅವರು ಆರಾಧಿಸ್ತಾನೆ ಬಂದಿರ್ತಾರೆ. ಅವ್ರಿಗೇನು ಅಂತಂದ್ರೆ ತುಂಬಾನೇ ಅಂದ್ರೆ ತುಂಬಾ ರೆಸ್ಪಾನ್ಸಿಬಲ್ ಆಗಿರ್ತಾರೆ, ತುಂಬಾ ಜವಾಬ್ದಾರಿಗಳನ್ನ ತಗೊಂತಾರೆ. ಆ ಒಂದು ಸಂಸಾರಕ್ಕೆ ಏನು ಬೇಕು ಬೇಡ ಎಲ್ಲವನ್ನೂ ಸಹ ನೋಡ್ತಿರ್ತಾರೆ. ಅಂದ್ರೆ ಒಬ್ಬರನ್ನೊಬ್ಬರು ಸಪೋರ್ಟ್ ಮಾಡೋದಿದೆಯಲ್ಲ, ಒಬ್ಬರಿಗೊಬ್ಬರು ಕೈ ಜೋಡಿಸಿ ನಾನಿದ್ದೀನಿ ಮುನ್ನುಗ್ಗು ಅನ್ನೋದಿದೆಯಲ್ಲ, ಈ ಧೈರ್ಯ ಎಲ್ಲರಲ್ಲೂ ಇರಲ್ಲ. ಖಂಡಿತವಾಗ್ಲಿ ಇದನ್ನ ಕುಂಭರಾಶಿಯವರಿಗೆ ಜುಲೈ ಮಾಸದಲ್ಲಿ ವೈವಾಹಿಕ ಜೀವನ ನಿಮ್ಗೆ ತುಂಬಾನೇ ಚೆನ್ನಾಗಿರುತ್ತೆ. ಒಬ್ರಿಗೊಬ್ರು ಕೈ ಜೋಡಿಸಿ ಒಳ್ಳೆಯ ಒಂದು ಕೆಲಸಗಳನ್ನ ಮಾಡುವತ್ತಲ್ಲಿ ನೀವಿಬ್ರು ಮುನ್ನುಗ್ತೀರಾ ಅಂತ ಹೇಳ್ತಾ ಇದ್ದೀನಿ. ಇದ್ರ ಮೇಲೆ ಇನ್ನೂ ಏನಾದ್ರೂ ಪ್ರಶ್ನೆಗಳಿದ್ರೆ ಇವಾಗ ನೀವು ಕೇಳ್ಬೋದು, ಗುರುಗಳೇ ಹೇಗಿರುತ್ತೆ ಜುಲೈ ಅಂತ. ನಾನು ಎಲ್ಲವನ್ನ ಸೇರಿಸಿ ಒಟ್ಟಿಗೆ ಹೇಳಬೇಕು ಅಂತಂದ್ರೆ ಒಂದು ಸಾರಾಂಶದಲ್ಲಿ ಜುಲೈ ಮಾಸ ನಿಮಗೆ ಸಮಾಧಾನಕರವಾಗಿರುತ್ತೆ. ಯಾವುದೇ ರೀತಿಯ ಅಡಚಣೆಗಳಿರಲ್ಲ. ಏನಾದ್ರೂ ಒಂದು ಒಳ್ಳೆಯ ಕೆಲಸಗಳನ್ನ ನೀವು ಶುರು ಮಾಡ್ಬೇಕಂದ್ರೆ ಖಂಡಿತವಾಗ್ಲೂ ಮಾಡ್ಬೋದು. ಬೇರೆಯವ್ರು ಅಂದ್ಕೊಂತಾರೆ ಆಷಾಢ ಹಂಗೆ ಹಿಂಗೆ ಅಂತ, ಆದ್ರೆ ಬಿಸ್ನೆಸ್ಗೆಲ್ಲ ಕೈ ಹಾಕಕ್ ಹೋಗ್ಬೇಡಿ. ನಿಮಗೆ ಏನೋ ನಿಮ್ಮ ಒಂದು ಜೀವನಕ್ಕೆ ಸರಿ ಹೊಂದುವಂತಹ ಒಂದು ಕೆಲಸವನ್ನು ನೀವು ಮಾಡಬೇಕು ಅಂತಂದ್ರೆ ಖಂಡಿತವಾಗ್ಲೂ ನೀವು ಕೈ ಹಾಕಿ, ಅದು ನಿಮಗೆ ಫಲ ಕೊಡುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಇದೇ ರೀತಿ ನಿಮ್ಮ ಮನಸ್ಸಿನಲ್ಲೂ ಪ್ರಶ್ನೆಗಳಿದ್ದರೆ ಕವಡೆಶಾಸ್ತ್ರದ ಮೂಲಕ ನಾನು ಉತ್ತರವನ್ನು ಕೊಡಬಲ್ಲೆ. ಆದರೆ ಮತ್ತೊಮ್ಮೆ ಹೇಳ್ತೀನಿ, ಎಲ್ಲವನ್ನು ಉಚಿತ. ನಾನು ನಮ್ಮ ವೀಕ್ಷಕರಿಗೆ ಉಚಿತ ಜಾತಕಗಳನ್ನು ಮಾಡ್ತಾ ಇದ್ದೀವಿ. ವೀಕ್ಷಕರೇ, ಒಂದು ಹೇಳಬೇಕು ಅಂತಂದ್ರೆ ಇದುವರೆಗೂ ಸಾವಿರಾರು ಉಚಿತ ಜಾತಕಗಳನ್ನು ಕಳಿಸಿದ್ದೀವಿ, ನೂರಾರು ಗಣಕುಟಗಳನ್ನು ನಾವು ಅರ್ಥೈಸಿ ಮದುವೆ ಆಗತ್ತಾ ಆಗಲ್ವಾ ಅನ್ನೋದನ್ನು ಹೇಳಿದೀವಿ. ತುಂಬಾ ಜನಕ್ಕೆ ಹೆಣ್ಣು ಸೆಟ್ ಆಗ್ತಿಲ್ಲ, ಗಂಡು ಸೆಟ್ ಆಗ್ತಿಲ್ಲ ಅಂತ ಕಳಿಸಿದಾಗ ಯಾವ ಪ್ರಾಂತ್ಯದಿಂದ ಅಥವಾ ಯಾವ ಕಡೆಯಿಂದ ಸಂಬಂಧ ನೋಡಿದ್ರೆ ಅವ್ರಿಗಾಗತ್ತೆ ಅಂತ ಹೇಳಿ ತುಂಬಾ ಜನ ನಮ್ಮ ವೀಕ್ಷಕರು ನಮ್ಗೆ ಮೇಲನ್ನ ಮಾಡಿ ತುಂಬಾ ಸಂತೋಷ ಗುರುಗಳೇ, ನೀವು ಹೇಳಿದ ಮೇಲೆ ನಮ್ಗೆ ಕೆಲಸ ಆಯ್ತು ಅಂತ ನಮ್ಗೆ ಮೇಲ್ ಮಾಡಿ ನಮ್ಗೆ ಒಂದು ಖುಷಿ ಕೊಟ್ಟಂತಹ ಘಟನೆಗಳು ಕೂಡ ಇದೆ. ತುಂಬಾನೇ ಖುಷಿ ಆಗುತ್ತೆ. ನಮ್ಮ ಕೈಯಿಂದ ಎಲ್ಲವನ್ನು ನಾವು ಮಾಡದೇ ಇರೋಕ್ಕಾಗ್ಬೋದು, ಆದ್ರೆ ಕೆಲವೊಂದನ್ನ ಖಂಡಿತವಾಗ್ಲೂ ಮಾಡ್ಬೋದು. ನಮ್ಮ ALIVE KANNADA ಇವೆಲ್ಲವನ್ನು ಮಾಡಿದೆ ಅಂತ ಹೇಳ್ಕೊಂತೀವಿ. ಇನ್ನೂ ನೀವು ನಮ್ಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ನನ್ಗೆ ಇದೆಲ್ಲ ಈ ತರ ಇನ್ನ 1000 ಮಾಡುವಂತಹ ನನಗೆ ಶಕ್ತಿ ಬರುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತೀನಿ. ನಿಮಗೂ ಮತ್ತೆ ಏನೋ ಕಷ್ಟ ಕಾರ್ಪಣ್ಯಗಳಿದ್ರೆ ನಾನು ಎಲ್ಲ ವಿಡಿಯೋದಲ್ಲೂ ಹೇಳಿದಾಗೆ ನನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ನಮ್ಮ ಮೇಲ್ ಇರುತ್ತೆ, ಅಲ್ಲಿ ಹೋಗಿ ನಿಮ್ಮ ಹೆಸರು, ಹುಟ್ಟಿನ ಆಧಾರಿತ ರಾಶಿ ನಕ್ಷತ್ರ ಹಾಗೂ ನೀವು ಹುಟ್ಟಿದ ದಿನ, ವಾರ, ವರ್ಷ, ಹಾಗೂ ನಿಮಗೇನು ಕಷ್ಟ ಇದೆ, ನಿಮ್ಮ ಮನೆ ದೇವರು, ನೀವು ಹುಟ್ಟಿದ ಸ್ಥಳ, ಇವೆಲ್ಲವನ್ನು ನಮಗೆ ಡೀಟೇಲ್ ಆಗಿ ನಮ್ಮ ಮೇಲ್ಗೆ ಕಳಿಸ್ಕೊಟ್ರೆ ಅದು ರಹಸ್ಯವಾಗಿರುತ್ತೆ, ಎಲ್ಲೂ ಕೂಡ ಬಯಲಾಗಲ್ಲ. ಬೇರೆಯವ್ರ ಥರ ತೋರಿಸ್ಕೊಳ್ಳಿಕ್ಕೆ ಅಂತ ಸ್ಕ್ರೀನ್ಶಾಟ್ ಎಲ್ಲ ತೆಗೆದು ನಾವು ವಿಡಿಯೋದಲ್ಲೆಲ್ಲ ಹಾಕೋದು ಇವೆಲ್ಲ ಏನೂ ಮಾಡಲ್ಲ. ಅದೆಲ್ಲ ನಮ್ಮಲ್ಲೇ ಇರುತ್ತೆ, ನಮ್ಮ ನಿಮ್ಮಲ್ಲೇ ಇರುತ್ತೆ. ನಮ್ಮನ್ನ ನೀವು ನಂಬೋದು. ನಮ್ಮನ್ನ ನಂಬಿ 1000 ಜನ ಕಳಿಸಿದರೆ ಆ 1000ದಲ್ಲಿ ನೀವು ಒಬ್ರು ಆಗ್ಬೋದು. ಮತ್ತೆ ಇದೇ ಥರ ಸಿಗ್ತೀರಣ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ಶುಭ ದಿನ ಸ್ನೇಹಿತರೆ, ಧನ್ಯವಾದಗಳು. ಹರಿ ಓಂ.